ಮಕ್ಕಳೇ, ಶೀರ್ಷಿಕೆ ಆರು ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಇಲ್ಲಿ ಕಲಿಕಾ ಫಲ ಬಹುಪದೋಕ್ತಿಗಳ ಸಂಕಲನ ಮತ್ತು ವ್ಯವಕಲನವನ್ನು ಮಾಡುವರು ಮತ್ತು ಇದನ್ನು ಅನ್ವಯಿಸಿ ಸಮಸ್ಯೆಗಳನ್ನು ಬಿಡಿಸುವರು ಅಂತ ಕೊಟ್ಟಿದ್ದಾರೆ. ಮೊದಲನೇದು ಚಟುವಟಿಕೆ ಎಂಟು ಪಾಯಿಂಟ್ ಒಂದರಲ್ಲಿ ನಿಮಗೆ ಸ್ಥಿರಾಂಕ ಮತ್ತು ಚರಾಕ್ಷರಗಳ ನಡುವೆ ವ್ಯತ್ಯಾಸ ತಿಳಿದೆ ಗೊತ್ತಿರ್ಬೋದು. ಬರೇ ನಂಬರ್ ಬಂದರೆ ಅದನ್ನು ಏನಂತ ಹೇಳ್ತೀವಿ? ಸ್ಥಿರಾಂಕ ಅಂತ ಹೇಳ್ತೀವಿ. ನಂಬರ್ ಬಂದರೆ ಸ್ಥಿರಾಂಕ ಅಂತ. ಚರಾಕ್ಷರ ಅಂತ ಹೇಳಿದ್ರೆ ಬೀಜಪದ ಮತ್ತೆ ನ ಒಂದು ನಂಬರ್, ಇದೆರಡನ್ನ ಸರಿ ನೋಡಿ. ಇಲ್ಲಿ ಬೀಜಪದ ಇದೆ, ಇದು ಬೀಜಪದ X Y Z A B C D ಅದೆಲ್ಲ ಬರುತ್ತಲ್ಲ, ಎ ಟು ಝೆಡ್ ಬರುತ್ತಲ್ಲ, ಅದು ಬೀಜಪದ. ಬೀಜಪದದ ಜೊತೆಗೆ ಒಂದು ಸಂಖ್ಯೆ ಸೇರಿದಾಗ ಏನಾಗ್ತದೆ? ಅದು ಚರಾಕ್ಷರ ಆಗ್ತದೆ. ಇಲ್ಲಿ ನೂರು ಎಂ, ಇದು ಇಪ್ಪತ್ತೈದು ಅಂತ ಹೇಳೋದು ಸ್ಥಿರಾಂಕ, ಮೂವತ್ತು ಎಕ್ಸ್ ಅಂತ ಹೇಳೋದು ಬೀಜ ಚರಾಕ್ಷರ, ಎ ಚರಾಕ್ಷರ, ಹದಿನೇಳು ಸ್ಥಿರಾಂಕ. ಇದಿಷ್ಟನ್ನು ನಾವೇನಂತ ಹೇಳ್ತೀವಿ? ಚರಾಕ್ಷರ. ಅರವತ್ತೇಳು ಸ್ಥಿರಾಂಕ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನು ಬರಿತೀರ ನೀವು. ಯಾವುದು ವರ್ಗೀಕರಿಸಿ ಅಂತ ಕೇಳಿದರೆ ಸ್ಥಿರಾಂಕವನ್ನು ಸಪ್ರೇಟು, ಚರಾಕ್ಷರವನ್ನು ಸಪ್ರೇಟಾಗಿ ಚರಾಕ್ಷರ ಪಟ್ಟಿ ಮಾಡಿರ್ತೀರ ಅಂತ. ಈಗ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಸಜಾತಿಯ ಪದಗಳು. ಸಜಾತಿಯ ಪದಗಳನ್ನು ಗುರುತಿಸಿ ನಿಮಗಿಷ್ಟವಾದ ಬಣ್ಣ ಹಚ್ಚಿ ಬೇರೆ ಬೇರೆ ಗುಂಪುಗಳಿಗೆ ಬೇರೆ ಬೇರೆ ಬಣ್ಣಗಳನ್ನು ಆಯ್ದುಕೊಳ್ಳಿ ಅಂತ ಹೇಳಿದ್ದಾರೆ. ಇದು ನಿಮಗೆ ಮಾಡ್ಲಿಕ್ಕೆ ಬಿಟ್ಟಿದ್ದೀನಿ ಮಕ್ಕಳೇ, ಯಾಕೆ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಇಲ್ಲಿ ತ್ರೀ ಎಮ್ ಇದೆ, ಎಲ್ಲೆಲ್ಲಿ ಎಮ್ ಇದೆ ಅದ್ರ ಜೊತೆಗೆ ನಂಬರ್ ಇರಬೇಕು. ತ್ರೀ ಎಮ್ ಅದ್ರ ಜೊತೆಗೆ ಎಂ ವೈ ನೋಡಿ, ಇಲ್ಲಿ ಎಂ ಎಸ್ ಅಂತ ಇದೆ, ಇದು ಅಲ್ಲ, ಸಜಾತಿಯ ಪದ ಅಲ್ಲ. ತ್ರೀ ಮೂರರ ಜೊತೆಗೆ ಯಾವುದಾದ್ರೂ ಎಂ ಜೊತೆಗೆ ಯಾವುದಾದ್ರೂ ಅಂಕಿಗಳು ಬರ್ಬೋದು. ಇಲ್ಲಿ ನೋಡಿ ಮೂರು ಎಂ ಮತ್ತೆ ಐದು ಬೈ ಎರಡು ಎಂ, ಇದು ಸಜಾತಿಯ ಪದಗಳು. ಈ ರೀತಿ ಒಂದೇ ತರ ಬರಬೇಕು, ಇದ್ರ ಘಾತಗಳು ಒಂದೇ ತರ ಬರಬೇಕು. ನೆಕ್ಸ್ಟ್ ನೋಡಿ ಇಲ್ಲಿ ಎಂ ಕ್ಯೂಬ್, ಎಂ ಕ್ಯೂಬ್ ಇನ್ನು ಬರುವಂಥದ್ದೆಲ್ಲ ಎಂ ಕ್ಯೂಬ್ ಆಗಿರ್ಬೇಕು. ನೋಡಿ ಎಂ ಕ್ಯೂಬ್ ಇಲ್ಲೊಂದಿದೆ, ಇಲ್ಲಿ ಐದು ಎಂ ಕ್ಯೂಬ್ ಅಂತ ಬಂದಿದೆ, ಐದು ಎಂ ಕ್ಯೂಬ್, ಪುನಃ ಐದು ಎಂ ಕ್ಯೂಬ್, ಐದು ಎಂ ಕ್ಯೂಬ್, ಎಲ್ಲ ಐದು ಎಂ ಕ್ಯೂಬ್ಗಳೇ ಇದೆ. ಅದು ಇದನ್ನು ಏನಂತ ಹೇಳ್ತೀವಿ ಅಂದ್ರೆ ಸಜಾತಿಯ ಪದಗಳು. ಇದರ ಏನಂತ ಕೇಳಿದರೆ ಮತ್ತು ಪ್ರತಿಯೊಂದು ಚರಾಕ್ಷರದ ಸಂಖ್ಯಾ ಸಹಗುಣಕ ಅಂದ್ರೆ ಅದರ ಪಕ್ಕದಲ್ಲಿರುವ ಸಂಖ್ಯೆ ಯಾವುದು ಅಂತ. ಎಂ ಕ್ಯೂಬ್ನ ಪಕ್ಕದಲ್ಲಿರುವಂತಹ ನಂಬರ್ ಯಾವುದಿದೆ? ಐದಿದೆ. ಇದರ ಎಂ ಕ್ಯೂಬ್ನ ಸಂಖ್ಯಾ ಸಹಗುಣಕ, ಪಕ್ಕದಲ್ಲಿರುವಂತಹ ಸಹಗುಣಕ, ಪಕ್ಕದಲ್ಲಿರುವಂತಹ ನಂಬರ್ ಸಂಖ್ಯೆ ಎಷ್ಟು? ಐದು. ಇಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಏನಂತ ಅರ್ಥ? ಒಂದು ಅಂತ ಅರ್ಥ. ಅದನ್ನು ಸಹ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದು ಎಸ್ ತಗೊಂಡಿದ್ದೀನಿ, ಇಲ್ಲಿ ಒಂದು ಎಸ್ ಇದೆ, ಇಲ್ಲಿ ಹತ್ತೊಂಬತ್ತು ಎಸ್ ಇದೆ. ಆಗ ಇದರ ಸಂಖ್ಯಾ ಸಹಗುಣಕ ಎಷ್ಟು? ಹತ್ತೊಂಬತ್ತು ಅಂತ ಬರಿಬೇಕು. ನೆಕ್ಸ್ಟ್ ಎಕ್ಸ್ ತಗೊಂಡಿದ್ದೀನಿ, ಎಕ್ಸ್ ಎಕ್ಸ್ ಎಕ್ಸ್, ಇದರ ಸಂಖ್ಯಾ ಸಹಗುಣಕ ಎರಡು, ಇದರ ಸಂಖ್ಯಾ ಸಹಗುಣಕ ಮೈನಸ್ ಮೂರು, ಇದರ ಸಂಖ್ಯಾ ಸಹಗುಣಕ ಮೈನಸ್ ಐದು. ಸಾರಿ, ಇದು ಮೂರೇ, ಬರೀ ಮೂರು, ಇದು ನಾನು ಪೆನ್ಸ್ ಇದರಲ್ಲಿ ಡಾಟ್ ಹಾಕಿದ್ದು, ಇದು ಮೂರು, ಇದ್ರದ್ದು ಮೈನಸ್ ಐದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಳಿ ಪೆನ್ನಲ್ಲೋ ಅಥವಾ ಯಾವುದ್ರಲ್ಲಾದ್ರೂ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಶೇಡ್ ಮಾಡಬೇಡಿ, ಜಸ್ಟ್ ಯಾವುದಾದ್ರೂ ಒಂದು ರೈಟ್ ಮಾರ್ಕು ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹತ್ತೊಂಬತ್ತು ಎಮ್, ಎಮ್ ಜೊತೆಗಿರುವಂಥದ್ದು ಇಲ್ಲೊಂದು ಹತ್ತೊಂಬತ್ತು ಎಮ್ ಇದೆ, ಆಮೇಲೆ ರೂಟ್ ಐದು ಎಮ್, ಮತ್ತು ಪೈ ಎಮ್. ಪೈ ಅಂತ ಹೇಳಿದ್ರೆ ಗೊತ್ತಿದೆಯಲ್ಲ ಮಕ್ಕಳು, ನೀವು ಜಾಮೆಟ್ರಿ ಮಾಡುವಾಗ ಮಾಡಿದರೆ ಇಪ್ಪತ್ತೆರಡು ಬೈ ಏಳು ಅಂತ ಗೊತ್ತಿದೆ. ಪೈಯ ಬೆಲೆ ಇಪ್ಪತ್ತೆರಡು ಬೈ ಏಳು, ಇಪ್ಪತ್ತೆರಡು ಬೈ ಏಳು ಎಮ್ ಅಂತ ಹೇಳೋದು. ಇಲ್ಲೊಂದು ನೂರು ಎಮ್ ಅಂತಿದೆ. ಆಗ ಇದನ್ನೆಲ್ಲ ಎಂತಹ ಅಂತ ಹೇಳ್ತೀವಿ? ಸಜಾತಿಯ ಪದಗಳು. ಎಮ್ ಇದ್ದು ಪಕ್ಕದಲ್ಲಿ ನಂಬರ್ ಇದ್ರೆ ಅದನ್ನು ಸಜಾತಿಯ ಪದಗಳು ಅಂತ ಹೇಳ್ತೀವಿ. ಈ ರೀತಿ ನೀವು ನಂಬರನ್ನು ಗ್ರೂಪ್ ಮಾಡಿ. ಬೀಜೋಕ್ತಿಗಳ ಸಂಕಲನ ಇಲ್ಲಿ ಕೊಟ್ಟಿದ್ದಾರೆ. ರಮೇಶನ ಬಳಿ ಎರಡು ಹಣ್ಣಿನ ಬುಟ್ಟಿಗಳಿವೆ. ಮೊದಲನೇ ಬುಟ್ಟಿಯಲ್ಲಿ ಐದು ಸೇಬುಗಳು ಮತ್ತು ಒಂದು ತೆಂಗಿನಕಾಯಿ. ಎರಡನೇ ಬುಟ್ಟಿಯಲ್ಲಿ ಎರಡು ಸೇಬುಗಳು ಮತ್ತು ಎರಡು ತೆಂಗಿನಕಾಯಿ ಇದೆ. ಒಂದನೇ ಬುಟ್ಟಿಯಲ್ಲಿರುವ ವಸ್ತುಗಳನ್ನು ಐದು ಸೇಬುಗಳು ಮತ್ತು ಒಂದು ತೆಂಗಿನಕಾಯಿ ಅಂತಲೇ ಬರಿಬೇಕು. ಐದು ಎರಡು ಸೇರಿಸ್ಬಿಟ್ಟು ಆರು ತೆಂಗಿನಕಾಯಿ ಅಂತಲೂ ಬರೆಯೋಕ್ಕಾಗಿಲ್ಲ, ಆರು ಸೇಬು ಅಂತಲೂ ಬರೆಯೋಕ್ಕಾಗಿಲ್ಲ. ಸೇಬೇ ಬೇರೆ, ತೆಂಗಿನಕಾಯಿನೇ ಬೇರೆ, ಅದರಿಂದ ಸಪ್ರೇಟಾಗಿ ಬರಿತೀರಾ. ಎರಡನೇ ಬುಟ್ಟಿಯಲ್ಲಿರೋದು ಎರಡು ಸೇಬು, ಎರಡು ತೆಂಗಿನಕಾಯಿ, ಅದನ್ನು ಸಪ್ರೇಟ್ ಸಪ್ರೇಟೇ ಬರಿಬೇಕು. ಎರಡೂ ಬುಟ್ಟಿಯಲ್ಲಿರುವ ವಸ್ತುಗಳನ್ನು ಸೇರಿಸಿದ್ರೆ ಒಟ್ಟು ವಸ್ತುಗಳು ಎಷ್ಟಾಗ್ತದೆ ಅಂತಂದ್ರೆ ಏಳು, ನಾವು ಕೂಡಿಸ್ಬಿಟ್ಟು ಬರಿಬೋದು ಬೇಕಾದ್ರೆ ಏಳು, ಎಂಟು, ಒಂಬತ್ತು, ಹತ್ತು. ಆದರೆ ಅದನ್ನು ಇಲ್ಲಿ ಸೇಬುಗಳು ಎಷ್ಟು, ತೆಂಗಿನಕಾಯಿ ಎಷ್ಟು ಬೇರೆ ಬೇರೆ ತಾನೆ. ಆಗ ನಾವೇನು ಬರಿಬೇಕು? ಏಳು ಸೇಬುಗಳಿದೆ ಬುಟ್ಟಿಯಲ್ಲಿ, ಮೂರು ತೆಂಗಿನಕಾಯಿ, ಟೋಟಲ್ ಮೂರು ತೆಂಗಿನಕಾಯಿ. ಎರಡನ್ನು ಸೇರ್ಸೋಕ್ಕಾಗಿಲ್ಲ, ಯಾಕೆಂದರೆ ಇದು ಒಂದೇ ಥರ ಇಲ್ಲ. ಎಲ್ಲವೂ ಸೇಬಾಗಿದ್ರೆ ನಾವು ಏನನ್ನ ಎರಡನ್ನು ಕೂಡಿಸಿ ಬರ್ದಿ ಬರ್ದಿಡ್ಬೋದಿತ್ತು. ಎರಡು ಬುಟ್ಟಿಯಲ್ಲಿರುವ ವಸ್ತುಗಳನ್ನು ಸೇರಿಸಿ ಹತ್ತು ಸೇಬುಗಳು ಎಂದು ಹೇಳಬಹುದೇ? ಏಳು ಮೂರನ್ನು ಕೂಡಿಸ್ಬಿಟ್ಟು ಹತ್ತು ಸೇಬುಗಳು ಎಂದು ಹೇಳ್ಬೋದೇ? ಆಗಲ್ಲ. ಯಾಕಾಗಲ್ಲ? ಅದು ಬೇರೆ ಬೇರೆ ಇರೋದ್ರಿಂದ ನಮ್ಗೆ ಏನು ಮಾಡ್ಲಿಕ್ಕಾಗಲ್ಲ, ಅದನ್ನು ಕೂಡಿಸ್ಲಿಕ್ಕಾಗಲ್ಲ. ಸೇಬೆ ಸೇಬಿನ ಗುಣನೇ ಬೇರೆ, ತೆಂಗಿನಕಾಯಿ ಗುಣನೇ ಉಪಯೋಗನೇ ಬೇರೆ ಅಲ್ವಾ? ಇಲ್ಲಿ ಸೇಬುಗಳ ಸಂಖ್ಯೆ ಎ ಎಂದಾಗಲಿ ಮತ್ತು ತೆಂಗಿನಕಾಯಿಯ ಸಂಖ್ಯೆ ಸಿ ಎಂದು ಆದಾಗ ಎರಡೂ ಬುಟ್ಟಿಯಲ್ಲಿರುವ ಪ ವಸ್ತುಗಳನ್ನು ಸೂಚಿಸುವ ಬೀಜೋಕ್ತಿಯನ್ನು ಬರೆಯಿರಿ. ಈಗ ಸೇಬು ಎ, ಹಾಗೆ ಎಷ್ಟು ಸೇಬಿದೆ? ಏಳು ಎ ಇದೆ. ತೆಂಗಿನಕಾಯಿ ಸಿ, ಹಾಗೆ ಎಷ್ಟು ತೆಂಗಿನಕಾಯಿ ಇದೆ? ಮೂರು ತೆಂಗಿನಕಾಯಿ ಇದೆ. ಆಗ ಮೂರು ಸಿ ಅಂತ ಬರಿತೀರ. ಅರ್ಥ ಆಯ್ತಲ್ವಾ? ಹಾಂ, ಸೂಚಿಸುವ ವಸ್ತುಗಳನ್ನು ಸೂಚಿಸುವ ಬುಟ್ಟಿಯಲ್ಲಿರುವ ಎರಡು ಬುಟ್ಟಿಗಳಾಗ ಪ್ಲಸ್ ನೀವೇನು ಬರ್ತೀರಿ, ಎರಡನ್ನು ಇಷ್ಟು ಅಂತ ಬರೀತೀರ. ವಸ್ತುಗಳನ್ನು ಒಟ್ಟುಗೂಡಿಸಿದಾಗ ಮೊತ್ತವನ್ನು ಹಿಂಗೆ ಬರೆದ್ರು ಇಷ್ಟೇ, ಹಿಂಗೆ ಯಾಕಂದ್ರೆ ನಮ್ಗೆ ಕೂಡ್ಸೋಕ್ಕಾಗಲ್ಲ. ಏಳು ಎ ಪ್ಲಸ್ ಮೂರು ಸಿ, ಇದು ವಿಜಾತೀಯ ಪದಗಳು. ಆಗ ವಿಜಾತೀಯ ಪದಗಳನ್ನ ಕೂಡಿಸ್ಲಿಕ್ಕಾಗಲ್ಲ, ಅದನ್ನು ಹಾಗೆ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಸಾಮಾನ್ಯೀಕರಣ, ಏನು ಸಾಮಾನ್ಯೀಕರಣ ಇಷ್ಟನ್ನು ನೋಡಿದಾಗ ಅಂದರೆ ಚರಾಕ್ಷರ ಮತ್ತು ಚರಾಕ್ಷರದ ಘಾತ ಸಂಖ್ಯೆ ಒಂದೇ ಆಗಿರೋ ಬೀಜ ಪದಗಳನ್ನು ಸಜಾತಿಯ ಪದ ಅಂತ ಹೇಳ್ತೀವಿ. ಘಾತನೂ ಒಂದೇ ಆಗಿರಬೇಕು, ಚರಾಕ್ಷರನೂ ಒಂದೇ ಆಗಿರಬೇಕು, ಆಗ ಅದು ಸಜಾತಿಯ ಪದ. ಚರಾಕ್ಷರ ಮತ್ತು ಚರಾಕ್ಷರದ ಘಾತ ಬೇರೆ ಬೇರೆ ಆಗಿರೋ ಪದಗಳು, ಒಂದು ಎಕ್ಸಾಂಪಲ್ ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್, ಇದು ಸಜಾತಿಯ ಪದ ಅಲ್ವಾ? ಎರಡು ಎಕ್ಸ್ ಎಕ್ಸ್ ಅಂತ, ಅಥವಾ ಎರಡು ಎಕ್ಸ್ ಸ್ಕ್ವಯರ್ ಮೂರು ಎಕ್ಸ್ ಸ್ಕ್ವಯರ್ ಅಂತ ಬಂದಾಗ ಅಲ್ವಾ ಮಕ್ಕಳೇ? ಅದನ್ನು ಸಜಾತಿಯ ಎರಡು ಘಾತ ಸಂಖ್ಯೆ ನೋಡಿ, ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಸ್ಕ್ವಯರ್, ಇದು ಸಜಾತಿಯ ಪದ. ಒಂದೇ ಥರ ಘಾತ ಬೀಜ ಘಾತ ಘಾತನು ಸೇಮ್ ಆಗಿದೆ. ಅಂತಹ ಚರಾಕ್ಷರವನ್ನು ಏನಂತ ಹೇಳ್ತೀವಿ? ಸಜಾತಿಯ ಪದಗಳು ಅಂತ ಹೇಳ್ತೀವಿ. ವಿಜಾತಿಯ ಪದ ಚರಾಕ್ಷರ ಮತ್ತು ಘಾ ಚರಾಕ್ಷರದ ಘಾತ ಬೇರೆ, ಘಾತ ಏನು ಬೇರೆ ಬೇರೆ ಆಗಿದೆ. ಈಗ ಎರಡು ಎಕ್ಸ್ ಇನ್ನೊಂದು ಮೂರು ಎಕ್ಸ್ ಸ್ಕ್ವಯರ್ ಈ ರೀತಿ ಬೇರೆ ಬೇರೆ ಆದರೆ ಅದನ್ನು ಏನಂತ ಹೇಳ್ತೀವಿ? ವಿಜಾತಿಯ ಪದ ಅಂತ ಹೇಳ್ತೀವಿ. ಸಂಕಲನ ಅಥವಾ ವ್ಯವಕಲನ ಮಾಡಲು ಸಾಧ್ಯವಾಗುವ ಬೀಜ ಪದಗಳು ಸಜಾತಿಯ ಪದಗಳು. ಬೇರೆ ಬೇರೆ ಇದ್ರೆ ನಮಗೆ ಕೂಡ್ಸಕ್ಕಾಗಿಲ್ಲ. ಈಗ ತೆಂಗಿನಕಾಯಿ ಮತ್ತೆ ಸೇಬನ್ನ ಕೂಡ್ಸಕ್ಕಾಯ್ತಾ? ಆಗ ಕೂಡ್ಸಕ್ಕಾಗಲ್ಲ. ಅದೇ ಥರ ಸಜಾತಿಯ ಪದಗಳು ಒಂದೇ ಆಗಿದ್ದಾಗ ಮಾತ್ರ ಕೂಡಿಸ್ಲಿಕ್ಕಾಗೋದು ಮತ್ತೆ ಕಳೀಲಿಕ್ಕಾಗೋದು. ಸಂಕಲನ ಅಥವಾ ವ್ಯವಕಲನ ಮಾಡಲು ಸಾಧ್ಯವಾಗದ ಬೀಜ ಪದಗಳನ್ನು ಏನಂತ ಹೇಳ್ತೀವಿ? ವಿಜಾತಿಯ ಪದಗಳು. ಬೇರೆ ಬೇರೆ ಇರ್ತದೆ. ಆಗ ನಾವು ಏಳು ಮತ್ತೆ ಏಳು ಎ ಸಿ ಸೇಬನ್ನ ಮತ್ತೆ ತೆಂಗಿನಕಾಯಿಯನ್ನು ಕೂಡಿಸ್ಲಿಕ್ಕಾಯ್ತಾ? ಇಲ್ಲ, ಅದನ್ನು ಹಾಗೆ ಬರೆದ್ವಿ, ಕೂಡಿಸ್ಲಿಕ್ಕಾಗಲ್ಲ. ಇದನ್ನು ಎಂಥ ಪದಗಳು ಅಂತ ಹೇಳ್ತೀವಿ? ವಿಜಾತಿಯ ಪದಗಳು. ಸಂಕಲನ ಮಾಡುವಾಗ ಸಜಾತಿ ಬೀಜ ಪದಗಳ ಸಂಖ್ಯಾ ಸಹಗುಣಕಗಳನ್ನು ಕೂಡಬೇಕಾಗುತ್ತದೆ. ಈಗ ನೋಡಿ, ಒಂದು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಅಂತ ಕೂಡಿಸಿ ಅಂತ ಹೇಳಿದಾಗ ನೀವು ಸಹ ಸಂಖ್ಯಾ ಸಹಗುಣ, ಇದರ ಪಕ್ಕದಲ್ಲಿರುವ ಸಂಖ್ಯೆ ಯಾವುದು, ಇದರ ಪಕ್ಕದಲ್ಲಿರುವ ಸಂಖ್ಯೆ ಯಾವುದು? ಒಂದು, ಇದರ ಪಕ್ಕದಲ್ಲಿ ಎರಡು. ಆಗ ಇದೆರಡನ್ನ ಕೂಡಿಸಿದಾಗ ಮೂರು ಎಕ್ಸ್, ಇದನ್ನು ಎಕ್ಸ್ ಅನ್ನು ಹಾಗೆ ಬರಿತೀವಿ ಕೂಡಿಸುವಾಗ, ಅರ್ಥ ಆಯ್ತಲ್ವಾ? ಆರು ಎಕ್ಸ್ ಪ್ಲಸ್ ಎಂಟು ಎಕ್ಸ್ ಸ್ಕ್ವಯರ್, ಇದು ಎಕ್ಸ್ ಸ್ಕ್ವಯರ್ ಇರಲಿ. ಈಗ ಏನು ಮಾಡಬೇಕು? ಎಂಟು ಮತ್ತು ಆರನ್ನು ಕೂಡಿಸ್ತೀರಾ, ಹಾಗೆ ಎಷ್ಟಾಗುತ್ತೆ ನಮಗೆ? ಹದಿನಾಲ್ಕು. ಇಲ್ಲಿ ಇರೋದು ಎಕ್ಸ್ ಸ್ಕ್ವಯರ್ ಆಗಿರೋದ್ರಿಂದ ಎಕ್ಸ್ ಸ್ಕ್ವಯರ್ ಅಂತ ಬರಿತೀವಿ. ಅದೇ ಹೇಳಿರೋದು, ಸಂಕಲನವನ್ನು ಮಾಡುವಾಗ ಸಜಾತಿ, ಇದೆರಡು ಸಜಾತಿ ಪದಗಳು ತಾನೆ, ಅದರ ಸಂಖ್ಯಾ ಸಹಗುಣಕಗಳನ್ನು, ಇದರ ಪಕ್ಕದಲ್ಲಿರುವಂತಹ ಸಂಖ್ಯೆಗಳನ್ನು ಏನು ಮಾಡಬೇಕು? ಕೂಡಿಸಬೇಕು ಅಂತ. ಚಟುವಟಿಕೆ ಎಂಟು ಪಾಯಿಂಟ್ ಮೂರು, ಸರಿಯೇ ತಪ್ಪೇ ತಿಳಿಸಿ, ತಪ್ಪಾದಲ್ಲಿ ಸರಿಯಾದುದನ್ನು ಬರೆಯಿರಿ ಅಂತ. ವಿಜಾತಿ ಪದಗಳನ್ನು ಸಂಕಲನ ಅಥವಾ ವ್ಯವಕಲನ ಮಾಡಬಹುದು. ಮಾಡಲಿಕ್ಕಾಗ್ತದೆ ವಿಜಾತಿ ಪದಗಳನ್ನು? ಇಲ್ಲ. ಸಂಕಲನ ಅಥವಾ ವ್ಯವಕಲನ ಮಾಡಲು ಆಗುವುದಿಲ್ಲ ಅಂತ ಬರೆದ್ರೆ ಆಯಿತು. ಬೀಜ ಪದಗಳನ್ನು ಸಂಕಲನ ಮಾಡುವಾಗ ಬೀಜ ಪದಗಳ ಸಂಖ್ಯಾ ಸಹಗುಣಕಗಳನ್ನು, ಇಲ್ಲಿ ನೋಡಿ ನೀವು ಬೀಜ ಪದಗಳ ಸಂಖ್ಯಾ ಸಹಗುಣಕಗಳನ್ನು, ಸಹಗುಣಕ ಅಂದರೆ ನಂಬರ್, ಸಂಖ್ಯಾ, ಸಂಖ್ಯೆ, ಸಹಗುಣಕಗಳನ್ನು ಸಂಕಲನ ಮಾಡಬೇಕು, ಹೌದು ತಾನೆ? ಇಲ್ಲಿ ನೀವು ಸಂಖ್ಯೆಗಳನ್ನು ತಾನೇ ಕೂಡಿಸಿದ್ದು, ಸಂಖ್ಯಾ ಸಹಗುಣಕ ಪಕ್ಕದಲ್ಲಿರುವಂತಹ ಸಂಖ್ಯೆಗಳನ್ನ. ನೆಕ್ಸ್ಟ್, ಸಂಖ್ಯಾ ರೇಖೆಯ ಮೇಲೆ ಸಜಾತಿ ಪದಗಳ ಸಂಕಲನವನ್ನು ಮಾಡುವ. ಸೋನುವಿನ ಬೆಕ್ಕು ಮೋಟಿ ಸೊನ್ನೆಯ ಸ್ಥಾನದಲ್ಲಿ ನಿಂತು ಕಾಯ್ತಿದೆ. ಇಲ್ಲಿ ಇದರ ಹೆಸರು ಮೋಟಿ ಅಂತ, ಈ ಬೆಕ್ಕಿನ ಹೆಸರು ಏನಂತ? ಮೋಟಿ ಅಂತ. ಸಂಖ್ಯಾ ರೇಖೆಯ ಮೇಲೆ ಹಿಂದೆ ಮುಂದೆ ಮತ್ತು ಹಿಂದೆ ಓಡಲು ಸಿದ್ಧವಾಗಿದೆ. ಧನ ಬೀಜೋಕ್ತಿಯಾದರೆ ಮೋಟಿಯೊಡನೆ ಸಂಖ್ಯಾ ರೇಖೆಯ ಬಲಕ್ಕೆ ಚಲಿಸಿ. ಧನ ಸಂಖ್ಯೆ ಬಂದರೆ ಪ್ಲಸ್ ಈ ಮೋಟಿನ ಕರ್ಕೊಂಡು ಬಲಗಡೆಗೆ ಹೋಗಬೇಕು. ಋಣ ಬಂದರೆ ಮೋಟಿನ ಕರ್ಕೊಂಡು ಯಾವ ಕಡೆಗೆ ಹೋಗಬೇಕು? ಎಡಗಡೆಗೆ ಹೋಗಬೇಕು, ಸಂಖ್ಯಾ ರೇಖೆ ಎಡಗಡೆ. ಇದನ್ನು ಸೊನ್ನೆ ಅಂತ ತಗೊಳ್ಬೇಕು. ಮಕ್ಕಳೇ, ಇದನ್ನು ಚಿತ್ರವನ್ನು ಬಿಡಿಸುವಾಗ ನೀಟಾಗಿ ಸ್ಕೇಲ್ ತಗೊಂಡು ಒಂದು ಸೆ ಒಂದೊಂದು ಸೆಂಟಿಮೀಗೆ ಒಂದೊಂದು ಸೆಂಟಿಮೀಟ್ರಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ ಮಕ್ಕಳೇ. ಓಕೆ, ಹೀಗೆ ಕರೆಕ್ಟಾಗಿ ಒಂದೊಂದು ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡಿ, ಮಧ್ಯಕ್ಕೆ ಸೊನ್ನೆ ಅಂತ ಬರೆದು ಇಲ್ಲಿ ಒಂದೊಂದು ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡಿ ಅದರ ಮೇಲೆ ಪ್ಲಸ್ ಒಂದು ಪ್ಲಸ್ ಎರಡು ಅಂತ ಆ ಕಡೆಗೆ ಬರ್ಕೊಳ್ಳಿ, ಈ ಕಡೆಗೆ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಅಂತ ಬರ್ಕೊಳ್ಳಿ.
ಮೊದಲನೇ ಉದಾಹರಣೆ ಕೊಟ್ಟಿದ್ದಾರೆ, ಮೈನಸ್ ಸಾರಿ ಎರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್, ಎರಡು ಎಕ್ಸ್ ಪ್ಲಸ್ ಮೈನಸ್ ಐದು ಎಕ್ಸ್ ಅಂತ ಕೊಟ್ಟಿದ್ದಾರೆ. ಆಗ ಮೋಟಿ ಇಲ್ಲಿದ್ಲು, ಎರಡು ಎಕ್ಸ್ ಅಂತ ಹೇಳಿದಾಗ ಯಾವ ಕಡೆಗೆ ಹೋಗಬೇಕು? ಪ್ಲಸ್ ಎರಡು ಎಕ್ಸ್ ಇರೋದ್ರಿಂದ ಬಲಗಡೆಗೆ ಹೋಗಬೇಕು. ಒಂದು ಜಂಪ್, ಎರಡು ಜಂಪ್, ಇಲ್ಲಿ ಬಂದು ಕೂತ್ಕೊಳ್ತಾಳೆ ಮೋಟಿ. ಅನಂತರ ಮೈನಸ್ ಐದು ಜಂಪ್ ಅಂದರೆ ಹಿಂದಕ್ಕೆ ಬರಬೇಕು. ಆಗ ಇಲ್ಲಿದ್ದವಳು ಒಂದು, ಎರಡು, ಮೂರು, ನಾಲ್ಕು, ಐದು ಜಂಪ್ ಎಲ್ಲಿ ಬಂದು ಕೂತ್ಕೊಂಡ್ಲು? ಮೈನಸ್ ಮೂರು ಎಕ್ಸ್ಗೆ. ಇದು ಆನ್ಸರ್. ಮಕ್ಕಳೇ ನೋಡಿ, ಇಲ್ಲಿ ಸೊನ್ನೆಯಲ್ಲಿ ಮೋಟಿ ಕೂತಿದ್ಲು, ಇಲ್ಲಿ ಎರಡು ಎಕ್ಸ್ ಅಂತ ಹೇಳಿದ್ದಾರೆ. ಎರಡು ಎಕ್ಸ್ ಅಂದರೆ ಎರಡು ಜಂಪ್ ಮಾಡಬೇಕು, ಒಂದು ಎರಡು ಅಲ್ವಾ, ಇಲ್ಲಿಗೆ ಬಂದು ಕೂತ್ಲು. ಆಮೇಲೆ ಮೈನಸ್ ಐದು ಎಕ್ಸ್, ಮೈನಸ್ ಅಂತ ಹೇಳಿದ ತಕ್ಷಣ ಎಡಗಡೆಗೆ ಬರಬೇಕು, ಇಲ್ಲಿ ನಿಂತಿರೋದು, ಆಗ ಇಲ್ಲಿಂದನೇ ನಾವು ಎಡಗಡೆಗೆ ಚಲಿಸಬೇಕು. ಆಗ ಒಂದು, ಎರಡು, ಮೂರು, ನಾಲ್ಕು, ಐದು ಇಲ್ಲಿಗೆ ಚಲಿಸಿದ್ದಾರೆ. ಆಗ ಆನ್ಸರು ಮೈನಸ್ ಮೂರು ಎಕ್ಸ್. ಉದಾಹರಣೆ ಎರಡು ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ ಒಂದು ಎಕ್ಸ್, ಫಸ್ಟೇ ಮೈನಸ್ ಒಂದು ಎಕ್ಸ್ ಇದೆ, ಮೋಟಿ ಇಲ್ಲಿ ಕೂತಿರ್ತಾಳೆ, ಮೈನಸ್ ಒಂದು ಎಕ್ಸ್ ಅಂತೇಳಿ ಎಡಗಡೆಗೆ ಬರಬೇಕು, ಇಲ್ಲಿಗೆ ಬರ್ತಾಳೆ. ಆಮೇಲೆ ಪುನಃ ಮೈನಸ್ ಎರಡು ಎಕ್ಸ್, ಆಗ ಇಲ್ಲಿಂದನೇ ಒಂದು ಎರಡು, ಆಗ ಇಲ್ಲಿ ಬಂದು ಕೂತ್ಕೊಳ್ತಾಳೆ, ಮೈನಸ್ ಮೂರು ಎಕ್ಸ್ ಅಲ್ಲಿ ಬಂದು ಕೂತ್ಕೊಳ್ತಾಳೆ. ಇದು ನಿಮಗೆ ಗೊತ್ತಿರಬೇಕು. ಪ್ಲಸ್ ಅಂತ ಹೇಳಿದ್ರೆ ಬಲಗಡೆಗೆ ಹೋಗಬೇಕು, ಮೈನಸ್ ಅಂತ ಹೇಳಿದ್ರೆ ಎಡಗಡೆಗೆ ಬರಬೇಕು ಅಂತ. ಇಲ್ಲಿ ಇದೇ ರೀತಿ ನೀವು ಸಹ ಕೆಳಗಿನ ಬೀಜೋಕ್ತಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ. ನೀವು ಅದರಲ್ಲೇ ಫಸ್ಟು ಸ್ಕೇ ಇದರಲ್ಲಿ ಮಾಡೋದಾದರೆ ಮಕ್ಕಳೇ, ಈಗ ಇಲ್ಲಿ ನಿಂತ್ಕೊಳ್ಳಿ, ನೀವೇ ಇಲ್ಲಿ ನಿಂತ್ಕೊಂಡಿದ್ದೀರಾ. ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ಅಂತಿದೆ, ಆಗ ಎರಡು ಎಡಗಡೆಗೆ ಬರಬೇಕು, ಒಂದು ಎರಡು ಮೂರು ನಾಲ್ಕು, ಆಗ ಮೈನಸ್ ನಾಲ್ಕು ಎಕ್ಸ್ ಇಲ್ಲಿಗೆ ಬಂದು ನಿಲ್ತೀರಾ. ನೆಕ್ಸ್ಟ್ ಏನು ಹೇಳಿದರೆ ಪ್ಲಸ್ ಒಂಬತ್ತು ಎಕ್ಸ್, ಯಾವ ಕಡೆಗೆ ಹೋಗಬೇಕು? ಇಲ್ಲಿ ನಿಂತಾಯ್ತು, ಪ್ಲಸ್ ಒಂಬತ್ತು ಎಕ್ಸ್ ಅಂದರೆ ಬಲಗಡೆಗೆ ಹೋಗಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇಲ್ಲಿಗೆ ಬಂದು ನಿಂತ್ಕೊಳ್ಬೇಕು. ಆಗ ಇಲ್ಲಿಂದ ಹೀಗೆ ಹೋಗಿ ನೀವು ಒಂಬತ್ತಕ್ಕೆ ನಿಂತ್ಕೊಳ್ತೀರ. ಆಗ ಪ್ಲಸ್ ಐದು ಎಕ್ಸ್ ಆನ್ಸರ್ ಆಗುತ್ತೆ. ಫಸ್ಟ್ ಇಲ್ಲಿದ್ರಿ, ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸೊನ್ನೆಯಲ್ಲಿ ನಿಂತಿದ್ರಿ, ಸೊನ್ನೆಯಿಂದ ಮೈನಸ್ ಅಂತ ಹೇಳಿದ್ರೆ ಎಡಗಡೆಗೆ ಬರ್ತೀರಾ, ಮೈನಸ್ ನಾಲ್ಕು ಎಕ್ಸ್. ಆಮೇಲೆ ಇಲ್ಲಿಂದನೇ ನೀವು ಪ್ಲಸ್ ಒಂಬತ್ತು ಎಕ್ಸ್ ಅಂದರೆ ಬಲಗಡೆಗೆ ಹೋಗಬೇಕು. ಆಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಅಂತ ಈ ರೀತಿ ಲೆಕ್ಕ ಮಾಡೋದು ಮಕ್ಕಳೇ. ಮಕ್ಕಳೇ ಈಗ ಎರಡನೇದು ಐದು ಎ ಪ್ಲಸ್ ಐದು ಎ ಪ್ಲಸ್ ಎರಡು ಎ ಅಂತ ಕೊಟ್ಟಿದ್ದಾರೆ. ಆಗ ಸೊನ್ನೆಯಿಂದ ಎಲ್ಲಿಗೆ ಹೋಗ್ಬೇಕು ನಾನು? ಐದು ಎಗೆ ಹೋಗಬೇಕು. ಒಂದು ಎರಡು ಮೂರು ನಾಲ್ಕು ಐದು, ಸೊನ್ನೆಯಿಂದ ಐದು ಎಗೆ ಹೋದೆ. ಐದು ಎಯಿಂದ ಪ್ಲಸ್ ಎರಡು ಎ, ಪುನಃ ಎರಡು ಎ ಮುಂದೆ ಹೋಗಬೇಕು ಅಂದರೆ ಒಂದು ಎರಡು, ಇಲ್ಲಿಂದ ಒಂದು ಎರಡು. ಆಗ ನಾವು ಇಲ್ಲಿಗೆ ಬಂದು ನಿಲ್ತೀವಿ, ಏಳು ಎಗೆ ಬಂದು ನಿಲ್ತೀವಿ. ಇದು ಆನ್ಸರ್ ಮಕ್ಕಳೇ. ಅದೇ ಥರ ನೆಕ್ಸ್ಟ್ ಲೆಕ್ಕ ಪ್ಲಸ್ ಎಂಟು ಎಕ್ಸ್ ಮೈನಸ್ ಐದು ಎಕ್ಸ್. ಪ್ಲಸ್ ಎಂಟು ಎಕ್ಸ್ ಅಂತ ಹೇಳಿದ್ರೆ ಒಂದು ಎರಡು ಮೂರು ಎಂಟು ಎಕ್ಸ್ ಇಲ್ಲಿಗೆ ಬರ್ತದೆ ಮಕ್ಕಳೇ. ಆಗ ಇಲ್ಲಿಂದ ಇಲ್ಲಿಗೆ ಹೋಗ್ತೀರ ಎಂಟು ಎಕ್ಸ್. ಆ ನಂತರ ಮೈನಸ್ ಐದು ಎಕ್ಸ್, ಆಗ ಇಲ್ಲಿ ನಿಂತವಳು ಹಿಂದಕ್ಕೆ ಬರಬೇಕು, ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿಗೆ ಬಂದು ಸ್ಟಾಪ್ ಆಗುತ್ತೆ. ಆಗ ಆನ್ಸರ್ ಎಷ್ಟು ಬರುತ್ತೆ? ಮೂರು ಎಕ್ಸ್. ಇದು ಆನ್ಸರ್. ಅದೇ ಥರ ನೆಕ್ಸ್ಟ್ ಲೆಕ್ಕ ಮೈನಸ್ ಮೂರು ಎಕ್ಸ್, ಇಲ್ಲಿ ನಾನು ಝೀರೋ, ಈ ಕಡೆ ಮೈನಸ್ ಒಂದು ಎಕ್ಸ್ ಮೈನಸ್ ಎರಡು ಎಕ್ಸ್ ಹೀಗೆ ಬರ್ಕೊಳ್ತೀನಿ. ಇಲ್ಲಿ ಮೈನಸ್ ಮೂರು ಎಕ್ಸ್ ಅಂತ ಎಲ್ಲಿರ್ತೀವಿ ನಾವು? ಝೀರೋದಲ್ಲಿರ್ತೀವಿ. ಝೀರೋದಿಂದ ಮೈನಸ್ ಅಂತ ಹೇಳಿದ ತಕ್ಷಣ ಎಡಗಡೆಗೆ ಬರಬೇಕು, ಒಂದು ಎರಡು ಮೂರು. ಆಗ ನಾವು ಇಲ್ಲಿಂದ ಮೈನಸ್ ಮೂರು ಎಕ್ಸಿಗೆ ಬಂದಾಯಿತು. ಪುನಃ ಏನಿದೆ? ಮೈನಸ್ ಇದೆ. ಆಗ ಪುನಃ ನಾವು ಯಾವ ಕಡೆಗೆ ಹೋಗಬೇಕು? ಎಡಗಡೆಗೆ ಹೋಗಬೇಕು. ಐದು ಎಕ್ಸ್, ಆಗ ಇಲ್ಲಿ ನಿಂತಿದ್ದವರು ಪುನಃ ಜಂಪ್ ಮಾಡಿ ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿಗೆ ಬಂದು ನಿಲ್ತೀರ ಮಕ್ಕಳೇ. ಐದು ಎಕ್ಸ್ ಅಂದರೆ ಆಗ ಇಲ್ಲಿಂದ ಇಲ್ಲಿಗೆ ಬರ್ತೀರ. ಆನ್ಸರ್ ಎಷ್ಟು ಬರ್ತದೆ? ಮೈನಸ್ ಎಂಟು ಎಕ್ಸ್. ಜಸ್ಟ್ ಹಿಂಗೆ ಯೋಚನೆ ಮಾಡಿ, ಕಪ್ಪೆ ಜಿಗಿತದಲ್ವ, ಆ ರೀತಿ ಜಿಗ್ಕೊಂಡು ಹೋಗೋದು, ಅರ್ಥ ಆಯ್ತಲ್ವಾ? ಇಲ್ಲಿ ಫಸ್ಟ್ ಮೈನಸ್ ಅಂತ ಹೇಳಿದ ತಕ್ಷಣ ಎಡಗಡೆಗೆ ಬರಬೇಕು, ಪ್ಲಸ್ ಅಂತ ಹೇಳಿದ ತಕ್ಷಣ ಬಲಗಡೆಗೆ. ಇಷ್ಟು ಗೊತ್ತಿದ್ರೆ ಮಕ್ಕಳೇ ಈ ಸಂಖ್ಯಾ ರೇಖೆಯ ಸಹಾಯದಿಂದ ಕೂಡಿಸೋದು ಕಳೆಯೋದು ತುಂಬ ಈಸಿ ಇದೆ. ಎರಡು ಧನ ಬೀಜ ಪದಗಳ ಮೊತ್ತವು ಧನ ಆಗಿರ್ತದೆ, ಹೌದಲ್ವಾ? ಇಲ್ಲಿ ನೋಡಿ, ಧನ ಪ್ಲಸ್ ಐದು ಪ್ಲಸ್ ಎರಡು, ಎರಡು ಪ್ಲಸ್ ಇರೋದ್ರಿಂದ ಪ್ಲಸ್ಸೇ ಬರ್ತದೆ ಉತ್ತರ, ಆಗ ಧನ ಸಂಖ್ಯೆ ಬರ್ತದೆ. ಎರಡು ಋಣ ಬೀಜೋಕ್ತಿಗಳ ಮೊತ್ತವು ನೋಡಿ ಇಲ್ಲಿ ಮೈನಸ್ ಮೂರು ಎಕ್ಸ್, ಇದು ಮೈನಸ್ ಐದು, ಎರಡು ಋಣ, ಋಣ ಅಂದರೆ ಮೈನಸ್ ಇರುವಂಥದ್ದು. ಆಗ ಅದನ್ನು ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತದೆ? ಮೈನಸ್ ಎಂಟು ಎಕ್ಸ್, ಮೈನಸ್ಸೇ ಬರ್ತದೆ, ಆಗ ಋಣ ಆಗಿರುತ್ತದೆ. ಮೇಲಿನ ಉದಾಹರಣೆಯಂತೆ ನೀವು ಸಹ ಬೀಜ ಪದಗಳ ಮೊತ್ತವನ್ನು ಸಂಖ್ಯಾ ರೇಖೆ ಬಳಸಿ, ಈಗಾಗಲೇ ಮಾಡಿದ್ದೀರ ನೀವು ಇದನ್ನು ಸಂಖ್ಯಾ ರೇಖೆ, ಅದೇ ಥರ ಇದರಲ್ಲಿ ಇಲ್ಲಿ ಮಾಡಿದ್ದೀವಿ. ಈಗ ಅದನ್ನು ಮಾಡ್ಕೊಳ್ಳಿ ಮಕ್ಕಳೇ. ಪ್ಲಸ್ ಅಂತ ಹೇಳಿದ್ರೆ ಸೊನ್ನೆಯಿಂದ ಸೊನ್ನೆಯಿಂದನೇ ಸ್ಟಾರ್ಟ್ ಮಾಡಬೇಕು, ಸೊನ್ನೆಯಿಂದ ಬಲಗಡೆಗೆ ಹೋಗಬೇಕು, ಆಮೇಲೆ ಅಲ್ಲಿ ನಿಂತು ಎಡಗಡೆಗೆ ಬರಬೇಕು, ಅರ್ಥ ಆಯ್ತಲ್ವಾ? ಆಗ ಮೈನಸ್ ಒಂದು ಎಕ್ಸಿಗೆ ಬರ್ತದೆ. ಅದೇ ಥರ ಇನ್ನೊಂದು ಮೈನಸ್ ಐದು ಎಕ್ಸ್, ಆಗ ಸೊನ್ನೆಯಿಂದ ನಿಂತ್ಕೊಂಡಿರ್ತೀರ, ಮೈನಸ್ ಐದು ಎಕ್ಸ್ ಅಂತ ಹೇಳಿದ್ರೆ ಈ ಕಡೆಗೆ ಬರ್ತೀರಾ, ಇಲ್ಲಿ ಪುನಃ ಪ್ಲಸ್ ಇರೋದ್ರಿಂದ ಬಲಗಡೆಗೆ ಹೋಗಬೇಕು, ಬಲಗಡೆಗೆ ಹೋದಾಗ ಮೈನಸ್ ಒಂದು ಎಕ್ಸ್ ಆನ್ಸರ್. ಇಲ್ಲಿ ಎರಡು ಮೈನಸ್ ಇದೆ ನೋಡಿ ಮಕ್ಕಳೇ, ಸೊನ್ನೆಯಿಂದ ಮೈನಸ್ ಎರಡು ಎಕ್ಸ್, ಎರಡು ಜಂಪ್ ಇಲ್ಲಿಗೆ ಬಂದ್ರಿ, ಪುನಃ ಒಂದು ಎಕ್ಸ್, ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ರೆ ಮೈನಸ್ ಅಂತ ಅರ್ಥ, ಮೈನ್ ಒಂದು ಎಕ್ಸ್ ಅಂತ ಅರ್ಥ, ಅದರ ಸಂಖ್ಯಾ ಸಹಗುಣಕ ಏನೂ ಇಲ್ಲ ಅಂತ ಹೇಳಿದ್ರೆ ಒಂದು ಅಂತ ಅರ್ಥ. ಆಗ ಪುನಃ ಒಂದು ಜಂಪ್ ಹಿಂದಕ್ಕೆ ಬರಬೇಕು, ಆಗ ಮೈನಸ್ ಮೂರು ಎಕ್ಸ್ ಆನ್ಸರ್ ಆಗ್ತದೆ ಮಕ್ಕಳೇ. ಚಟುವಟಿಕೆ ಎಂಟು ಪಾಯಿಂಟ್ ಐದು. ರಂಜಿತಾ ಎರಡು ಎಕ್ಸ್ ವೈ ಮತ್ತು ನಾಲ್ಕು ಎಕ್ಸ್ ವೈಗಳನ್ನು ಕೂಡಿ ಆರು ಎಕ್ಸ್ ಸ್ಕ್ವಯರ್ ವೈ ಸ್ಕ್ವಯರ್ ಎಂದು ಬರೆದಿದ್ದಾಳೆ. ಅವಳು ಕಂಡುಹಿಡಿದಿರುವ ಮೊತ್ತ ಸರಿಯೇ? ನಿಮ್ಗಿಲ್ಲೇ ನೋಡೋತಿ ಗೊತ್ತಾಗ್ತದೆ, ಇದೆರಡು ಸಜಾತಿಯ ಪದಗಳು ಕೂಡಿಸ್ಬೋದಪ್ಪ. ಆದರೆ ಇಲ್ಲಿ ಉತ್ತರ ಬಂದಿದ್ದೇನಾಯಿತು? ಎಕ್ಸ್ ಸ್ಕ್ವಯರ್ ವೈ ಸ್ಕ್ವಯರ್ ಬಂತು. ಕೂಡಿಸುವಾಗ ಘಾತ ಸಂಖ್ಯೆ ಏನಿದೆಯೋ ಅದನ್ನೇ ಬರಿಬೇಕು. ಆಗ ತಪ್ಪು, ಇದು ಕೂಡ್ಸೋಕ್ಕೆ ಆಗ ಕೂಡಿಸಿದಾಗ ನಮಗೆ ಈ ಉತ್ತರ ಬರೋದಿಲ್ಲ, ಯಾಕೆಂದರೆ ಎಕ್ಸ್ ಸ್ಕ್ವಯರ್ ವೈ ಸ್ಕ್ವಯರ್ ಬರಲ್ಲ. ತಪ್ಪು. ಸರಿ ಉತ್ತರ ಏನು? ಎರಡು ಎಕ್ಸ್ ವೈ ಮತ್ತು ನಾಲ್ಕು ಎಕ್ಸ್ ವೈ ಈ ಸಂಖ್ಯೆ ಸಹಗುಣಗಳನ್ನ ಕೂಡಿಸಿ ನಾಲ್ಕು ಮತ್ತು ಎರಡನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ಆರು ಎಕ್ಸ್ ವೈ. ಏನು change? X Y X Y ಥರನೇ ಬರಿಬೇಕು, ನಂಬರ್ನ ಮಾತ್ರ ಕೂಡಿಸ್ಕೋಬೇಕು. ರೋಹನ್ ನಾಲ್ಕು ಪಿ ಮತ್ತು ಐದು ಕ್ಯೂಗಳನ್ನು ಸಂಕಲನ ಮಾಡಿ ಒಂಬತ್ತು ಪಿ ಕ್ಯೂ ಎಂದು ಬರೆದಾನೆ. ಇದೇ ನಾಲ್ಕು ಪಿ ಮತ್ತು ಐದು ಕ್ಯೂ ಅಲ್ವಾ? ಅಲ್ಲೇ ನೋಡಿದ ತಕ್ಷಣ ಗೊತ್ತಾಯ್ತು ಅದೆಂತಹ ಪದ, ವಿಜಾತಿಯ ಪದ. ಅದನ್ನು ಕೂಡಿಸ್ಲಿಕ್ಕಾಗಲ್ಲ, ಕೂಡಿಸಿದ್ರು ನಾವು ಹೀಗೆ ಬರಿಬೇಕು, ನಾಲ್ಕು ಪಿ ಪ್ಲಸ್ ಐದು ಕ್ಯೂ, ಇದೇ ಉತ್ತರ. ನೆಕ್ಸ್ಟ್ ರಿಯಾ ಮೈನಸ್ ಎಂಟು ಮತ್ತು ಮೈನಸ್ ಏಳು ಎಕ್ಸುಗಳನ್ನು ಕೂಡಿ ಪ್ಲಸ್ ಒಂಬತ್ತು ಎಕ್ಸ್. ನೋಡಿ ಮಕ್ಕಳೇ, ಮೈನಸ್ ಎರಡು ಮೈನಸ್ ಏಳು ಒಂದೇ ಥರದ ಚಿಹ್ನೆಗಳನ್ನು ಹೊಂದಿದೆ. ಆಗ ಉತ್ತರ ಮಾಡಿ ಬರಿಬೇಕಾದ್ರೆ ನಮ್ಗೆ ಏನು ಬರ್ತದೆ? ಮೈನಸ್ಸೇ ಬರ್ತದೆ. ಕ್ರಿಯೆ ಯಾವುದು ಮಾಡಬೇಕು? ಎರಡು ಸಜಾತಿಯ ಚಿಹ್ನೆಗಳು ಒಂದೇ ಥರದ ಚಿಹ್ನೆಗಳು ಬಂದಾಗ ಕ್ರಿಯೆ ಕೂಡಿಸೋದು. ಏಳು ಮತ್ತು ಎರಡನ್ನು ಕೂಡಿಸಿದಾಗ ಒಂಬತ್ತು ಬರ್ತದೆ, ಚಿಹ್ನೆ ಮೈನಸ್ ಒಂಬತ್ತು ಬರ್ತದೆ. ನೆಕ್ಸ್ಟ್ ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲಿ ಸ್ವಲ್ಪ ಜಾಗ ಇಲ್ಲ ಮಕ್ಕಳೇ, ಇದನ್ನು ಸಂಕಲನ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಎಂಟು ಎ ಪ್ಲಸ್ ಮೂರು ಬಿ ಪ್ಲಸ್ ಆರು ಸಿ ಮೈನಸ್ ಎಂಟು. ನೋಡಿ, ಎಂಟು ಎ ಅಡಿಯಲ್ಲಿ ಸಜಾತಿ ಪದಗಳನ್ನೇ ಒಂದು ಕಡೆ ಬರ್ಕೋಬೇಕು. ಎಂಟು ಎ ಅಡಿಯಲ್ಲಿಯೇ ನಾವು ಎ ಇರೋದನ್ನು ಬರಿಬೇಕು. ಆಗ ಇಲ್ಲಿ ಇದರ ಪಕ್ಕ ಮೈನಸ್ ಇದೆ, ಆಗ ಮೈನಸ್ ಮೂರು ಎ ಅಂತ ಬರ್ಕೊಳ್ತೀರಾ. ಪ್ಲಸ್ ಮೂರು ಬಿ ಅಡಿಯಲ್ಲಿ ಮೂರು ಬಿ ಬರ್ಕೊಳ್ತೀರಾ. ಪ್ಲಸ್ ಸಿಕ್ಸ್ ಆರು ಆರು ಸಿ ಅಡಿಯಲ್ಲಿ ಎಂಟು ಸಿ ಅನ್ನು ಬರ್ಕೊಳ್ತೀರಾ. ಸಿ ಸಜಾತಿಯ ಪದಗಳನ್ನೇ ಒಂದು ಕಡೆ ಬರಬೇಕು. ಮೈನಸ್ ಎಂಟು ಮತ್ತು ಏಳು ಸ್ಥಿರಾಂಕ, ಇದು ಪ್ಲಸ್ ಏಳಿದೆ ಇದನ್ನೇ ಇದರ ಅಡಿಯಲ್ಲಿ. ಹಾಗೆ ಬರೆದಾಗ ನಮ್ಗೇನಾಗುತ್ತೆ, ಎಂಟರಿಂದ ಮೂರನ್ನು ಕಳೆದಾಗ ಐದು ಎ, ಮೂರು ಮೂರು ಕೂಡಿಸಿದಾಗ ಆರು ಬಿ, ಎನ್ ಆರು ಮತ್ತು ಎಂಟನ್ನು ಕೂಡಿಸಿದಾಗ ಹದಿನಾಲ್ಕು ಸಿ. ಇಲ್ಲಿ ಒಂದು ಮೈನಸ್ ಚಿಹ್ನೆ ಇದೆ, ಒಂದು ಪ್ಲಸ್ ಚಿಹ್ನೆ ಇದೆ. ಎರಡು ಬೇರೆ ಬೇರೆ ಚಿಹ್ನೆಗಳಿದ್ದಾಗ ಯಾವ ಕ್ರಿಯೆ ಮಾಡ್ತೀವಿ? ಕಳೆಯುವ ಕ್ರಿಯೆ ಮಾಡ್ತೀವಿ. ಎಂಟರಿಂದ ಏಳು ಕಳೆದ್ರೆ ಒಂದು. ಯಾಕೆ ಮೈನಸ್ ಚಿಹ್ನೆ ಹಾಕಿದ್ದೀವಿ? ಇದೆರಡರಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಎಂಟು. ಎಂಟರ ಹಿಂದೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಆದ್ದರಿಂದ ನಾವು ಇದನ್ನು ಮೈನಸ್ ಒಂದು ಅಂತ ಬರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ನೋಡಿ, ಮೈನಸ್ ಐದು ಒಂಬತ್ತು ಪ್ಲಸ್ ಐದು ಎನ್ ಪ್ಲಸ್ ನಾಲ್ಕು ಕೆ ಮೈನಸ್ ಒಂಬತ್ತು ಅಂತ ಕೊಟ್ಟಿದ್ದಾರೆ. ಈಗ ಮೈನಸ್ ಅದನ್ನು ಬರೆದಿದ್ದೀನಿ. ಈಗ ಮೈನಸ್ ಐದು ಎಂ ಅಡಿಯಲ್ಲೇ ಐದು ಎಂ ಅನ್ನು ಬರಿಬೇಕು. ಆಗ ನಾವಿಲ್ಲಿ ಏನು ಬರಿತೀವಿ? ಪ್ಲಸ್ ಐದು ಎಂ, ಅಲ್ಲಿರೋದೆಂಥದ್ದು? ಪ್ಲಸ್ ಐದು ಎಂ. ಈ ಐದು ಎನ್ನರ ಅಡಿಯಲ್ಲೇ ಎನ್ ಬರಿಬೇಕು. ಆಗ ಇಲ್ಲಿರೋದು ಪ್ಲಸ್ ನಾಲ್ಕು ಎನ್. ನಾಲ್ಕು ಕೆ ಅಡಿಯಲ್ಲಿ ಕೆ ಅನ್ನೇ ಬರಿಬೇಕು. ಅಲ್ಲಿರುವಂಥದ್ದು ಎಂಥದ್ದು? ಮೈನಸ್ ನಾಲ್ಕು ಐದು ಕೆ ಅಲ್ವಾ? ಹಾಗೆ ಮೈನಸ್ ಐದು ಕೆ, ಇಲ್ಲಿ ನಂಬರ್ ಮೈನಸ್ ಹತ್ತು ಅಂತ ಬರ್ತದೆ. ಈಗ ಒಂದು ಪ್ಲಸ್ ಮೈನಸ್ ಐದು ಎಂ ಪ್ಲಸ್ ಐದು ಎಂ ಏನಾಗುತ್ತೆ? ಕ್ಯಾನ್ಸಲ್ ಝೀರೋ ಬರುತ್ತೆ. ಈಗ ಐದು ಎನ್ ಮತ್ತು ನಾಲ್ಕು ಎನ್ ಅನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ಒಂಬತ್ತು ಎನ್ ಬರ್ತದೆ. ಎರಡು ಒಂದೇ ಥರ ಚಿಹ್ನೆಗಳಿದ್ದಾಗ ಕೂಡಿಸೋದು. ಇಲ್ಲಿ ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಆಗ ಕಳಿಬೇಕು. ನಾಲ್ಕರಿಂದ ಐದು ಕಳಿಯೋಕ್ಕಾಗಲ್ಲ, ಐದರಿಂದ ನಾಲ್ಕನ್ನು ಕಳಿತೀರ, ಎಷ್ಟು ಬರ್ತದೆ? ಒಂದು. ಈ ದೊಡ್ಡ ಸಂಖ್ಯೆ ಇದರಲ್ಲಿ ಯಾವುದು? ಐದರ ಹಿಂದೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಆಗ ಮೈನಸ್ ಒಂದು ಕೆ ಅಂತ ಬರೀತೀರ. ಎರಡೂ ಒಂದೇ ಥರ ಚಿಹ್ನೆ ಇದ್ರೆ ಇದೇ ಚಿಹ್ನೆಯನ್ನು ಬರ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? ಆದರೆ ಯಾವ ಕ್ರಿಯೆ ಮಾಡಬೇಕು? ಸಂಕಲನ ಮಾಡಬೇಕು. ಹತ್ತು ಮತ್ತು ಒಂಬತ್ತನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ಹತ್ತೊಂಬತ್ತು ಬರ್ತದೆ. ಮಕ್ಕಳೇ, ಇದು ಆನ್ಸರ್ ಅದ್ರದ್ದು.
ಮಕ್ಕಳೇ, ಇಲ್ಲಿ ವ್ಯವಕಲನ ಮಾಡಿ, ಏನು ಮಾಡಿ ವ್ಯತ್ಯಾಸ ಕಂಡುಹಿಡಿಯಿರಿ ಅಂದರೆ ಕಳಿಬೇಕು ಅಂತ. ಮೈನಸ್ ಮೂರು ಎಕ್ಸ್ ಸ್ಕ್ವಯರ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಏಳು. ಅದರ ಕೆಳಗೆ ಎಕ್ಸ್ ಕ್ಯೂಬ್ ಅವ್ರು ಕೊಟ್ಟಿದ್ದಾರೆ, ಮೈನಸ್ ನಾಲ್ಕು ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಆರು ಎಕ್ಸ್ ಮೈನಸ್ ಆರು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಕ್ಕಳೇ, ಚಿಹ್ನೆಯನ್ನು ಚೇಂಜ್ ಮಾಡಬೇಕಾಗುತ್ತೆ, ಮೈನಸ್ ಮಾಡಬೇಕು, ವ್ಯತ್ಯಾಸ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಮೈನಸ್ ಇದ್ದಲ್ಲಿ ಪ್ಲಸ್ ಹಾಕ್ತೀರಾ, ಆಯ್ತಾ? ಪ್ಲಸ್ ಇದ್ದಲ್ಲಿ ಮೈನಸ್. ನೋಡಿ ಇಲ್ಲಿ ಚೇಂಜ್ ಆಗ್ತದೆ, ಚಿಹ್ನೆಗಳು ಚೇಂಜ್ ಆಗ್ತದೆ, ಕೆಳಗಿನವುಗಳ ಚಿಹ್ನೆಗಳು ಚೇಂಜ್ ಆಗ್ತದೆ. ಈಗ ಇದು ಪ್ಲಸ್, ಇದನ್ನು ಮರ್ತು ಬಿಡಬೇಕು, ಮೊದಲಿದ್ದ ಚಿಹ್ನೆಯನ್ನು ಮರ್ತು ಬಿಡಬೇಕು. ಈಗ ಇದು ಪ್ಲಸ್ ನಾಲ್ಕು ಎಕ್ಸ್ ಕ್ಯೂಬ್, ಇದು ಮೈನಸ್ ನಾಲ್ಕರಿಂದ ಮೂರನ್ನು ಕಳಿಬೇಕು. ನಾಲ್ಕರಿಂದ ಮೂರು ಕಳೆದ್ರೆ ಎಷ್ಟು ಬರ್ತದೆ? ಒಂದು ಎಕ್ಸ್ ಘಾತ ಮೂರು. ಇಲ್ಲಿ ಪ್ಲಸ್ ಪ್ಲಸ್ ಬಂತು, ಆಗ ಪ್ಲಸ್ ಹಾಕ್ತೀರಾ. ಎರಡು ಸಜಾತಿಯ ಚಿಹ್ನೆಗಳು, ಒಂದೇ ಥರದ ಚಿಹ್ನೆಗಳು, ಆಗ ಎರಡು ಎರಡು ಸೇರಿಸಿದ್ರೆ ಎಷ್ಟು ಬರ್ತದೆ? ನಾಲ್ಕು ಎಕ್ಸ್ ಸ್ಕ್ವಯರ್. ಇಲ್ಲಿ ಮೈನಸ್ ಆರು ಎಕ್ಸ್ ಮೈನಸ್ ಎಂಟು ಎಕ್ಸ್, ಚಿಹ್ನೆ ಮೈನಸ್ ಹಾಕಬೇಕು, ಎರಡು ಒಂದೇ ಥರದ ಚಿಹ್ನೆ ಹೊಂದಿರೋದ್ರಿಂದ ಅದನ್ನು ಕೂಡಿಸ್ಬೇಕು. ಸಂಕಲನ ಹದಿನಾಲ್ಕು ಎಕ್ಸ್. ಇಲ್ಲಿನೂ ಅಷ್ಟೇ ಪ್ಲಸ್ ಬರ್ತದೆ, ಆರು ಏಳು ಬರ್ತದೆ, ಹದಿಮೂರು ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? ಹದಿಮೂರು ಬರ್ತದೆ. ಮಕ್ಕಳೇ, ಇಲ್ಲಿ ಎಂಟು ಎ ಮೂರು ಬಿ ಆರು ಸಿ ಮೈನಸ್ ಎಂಟು ಮೇಲಿದು, ಕೆಳಗೆ ಎ ಎನ್ನೇ ಬರಿಬೇಕು. ಆಗ ನಾನು ಮೈನಸ್ ಮೂರು ಎ ಪ್ಲಸ್ ಮೂರು ಬಿ ಪ್ಲಸ್ ಎಂಟು ಸಿ ಪ್ಲಸ್ ಏಳು, ಏನು ಇದರ ಚಿಹ್ನೆ ಏನು ಅಂತ ಅರ್ಥ? ಪ್ಲಸ್ ಅಂತ ಅರ್ಥ. ಈಗ ಕಳಿಬೇಕು ಅಂತ ಹೇಳಿದಾಗ ಇಲ್ಲಿ ಮೈನಸ್ ಇದ್ದಲ್ಲಿ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಪ್ಲಸ್ ಇದ್ದಲ್ಲಿ ಮೈನಸ್, ಪ್ಲಸ್ ಇದ್ದಲ್ಲಿ ಮೈನಸ್, ಪ್ಲಸ್ ಇದ್ದಲ್ಲಿ ಮೈನಸ್. ಈಗ ಎರಡು ಪ್ಲಸ್ ಚಿಹ್ನೆ ಇರೋದ್ರಿಂದ ಇದು ಮೊದಲನೇ ಚಿಹ್ನೆಯನ್ನು ಮರ್ತ್ಬಿಡಿ. ಈಗ ಏನು ಹಾಕಿದ್ದೀರೋ, ಆದೇಶಿಸಿದ್ದೀರೋ ಆ ಚಿಹ್ನೆ ಈಗ ಲೆಕ್ಕಕ್ಕೆ ತಗೊಳ್ಬೇಕು. ಎಂಟರಿಂದ ಎಂಟಕ್ಕೆ ಮೂರನ್ನು ಸೇರಿಸಿದಾಗ ನಮಗೆ ಹನ್ನೊಂದು ಎ ಬರ್ತದೆ ಮಕ್ಕಳೇ. ಇಲ್ಲಿ ಪ್ಲಸ್ ಮೂರು ಎ ಮೈನಸ್ ಮೂರು ಎ ಏನಾಗುತ್ತೆ ನಮಗೆ ಝೀರೋ ಬರ್ತದೆ, ಅದನ್ನು ಬಿಟ್ಟಾಕಿ. ಈಗ ಮೈನಸ್ ಎಂಟು ಎ ಪ್ಲಸ್ ಆರು ಎ, ಯಾವ ಕ್ರಿಯೆ ಮಾಡಬೇಕು? ಒಂದು ಪ್ಲಸ್ ಒಂದು ಮೈನಸ್ ಇರೋದ್ರಿಂದ ಮೈನಸ್ ಹಾಕಿ ಎಂಟರಿಂದ ಆರನ್ನು ಕಳೆದಾಗ ನಮಗೆ ಎಷ್ಟು ಬರ್ತದೆ? ಎರಡು ಸಿ. ಇಲ್ಲಿ ಎರಡು ಮೈನಸ್ ಚಿಹ್ನೆ ಇರೋದ್ರಿಂದ ಯಾವ ಚಿಹ್ನೆ ಹಾಕಬೇಕು? ಮೈನಸ್ ಚಿಹ್ನೆ ಹಾಕಬೇಕು. ಕ್ರಿಯೆ ಯಾವ್ದು ಮಾಡಬೇಕು? ಕೂಡಿಸ್ಬೇಕು. ಎಷ್ಟು ಬರ್ತದೆ? ಹದಿನೈದು ಬರ್ತದೆ. ಏಳು ಮತ್ತು ಎಂಟನ್ನು ಕೂಡಿಸಿದಾಗ ಹದಿನೈದು. ಆಗ ಉತ್ತರ ಬರಿಬೇಕಾದ್ರೆ ಹನ್ನೊಂದು ಎ ಮೈನಸ್ ಎರಡು ಸಿ ಮೈನಸ್ ಹದಿನೈದು, ಇದು ಉತ್ತರ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಲೆಕ್ಕ. ಈ ಲೆಕ್ಕ ಮೈನಸ್ ಐದು ಎಂ ಪ್ಲಸ್ ಐದು ಎನ್ ಪ್ಲಸ್ ನಾಲ್ಕು ಕೆ ಮೈನಸ್ ಒಂಬತ್ತು. ಕೆಳಗೆ ಬರಬೇಕಾದ್ರೆ ಎಂ ಎ ಬರಬೇಕು. ಎಂ ಎಷ್ಟಿದೆ ಇಲ್ಲಿ? ಐದು ಎಂ, ಅದನ್ನು ಹಾಗೆ ಬರೀರಿ, ಐದು ಎಂ. ಎನ್ ಅಡಿಯಲ್ಲಿ ನಾಲ್ಕು ಎನ್, ಇಲ್ಲಿರೋದು ನಾಲ್ಕು ಎನ್, ಇಲ್ಲನ್ನು ತಗೊಂಡು ಎನ್ ಅಡಿಯಲ್ಲಿ ನಾಲ್ಕು ಎನ್ ಅನ್ನು ಬರೀರಿ. ನೆಕ್ಸ್ಟ್ ಮೈನಸ್ ಐದು ಕೆ, ಕೆ ಎಷ್ಟಿದೆ ಇಲ್ಲಿ? ಮೈನಸ್ ಐದು ಇದೆ, ಅದನ್ನು ಹಾಗೆ ಬರೀರಿ. ನೆಕ್ಸ್ಟ್ ಮೈನಸ್ ಹತ್ತು. ಈಗ ನಾವು ವ್ಯತ್ಯಾಸ ಕಂಡುಹಿಡಿಯೋದು, ಕಳಿಲಿಕ್ಕೆ ಕೇಳಿರೋದು. ಆಗ ಏನು ಮಾಡಬೇಕು? ಚಿಹ್ನೆಗಳನ್ನು ಚೇಂಜ್ ಮಾಡಬೇಕು. ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಏನರ್ಥ? ಪ್ಲಸ್ ಇದೆ ಅಂತ ಅರ್ಥ ಮಕ್ಕಳೇ. ಏನು ಚಿಹ್ನೆ ಇಲ್ಲ ಅಂತ ಹೇಳಿದ್ರೆ ಏನರ್ಥ? ಪ್ಲಸ್. ಆಗ ನಾವಿಲ್ಲಿಗೆ ಮೈನಸ್ ಚಿಹ್ನೆ, ಇಲ್ಲಿ ಪ್ಲಸ್ ಇದ್ದಾಗ ಮೈನಸ್, ಮೈನಸ್ ಇದ್ರೆ ಪ್ಲಸ್, ಮೈನಸ್ ಇದ್ರೆ ಪ್ಲಸ್. ಈಗ ಎರಡು ಕಡೆನೂ ಮೈನಸ್ ಐದು ಎಂ ಮೈನಸ್ ಐದು ಎಂ, ಎರಡು ಮೈನಸ್ ಐದು ಎಂ ಬಂದಾಗ ಕೂಡಿಸ್ಬೇಕು. ಎಷ್ಟು ಬರ್ತದೆ?
ಮೈನಸ್ ಹತ್ತು ಎಂ ಅಂತ ಬರಿಬೇಕು. ಐದರಿಂದ ನಾಲ್ಕನ್ನು ಕಳಿಬೇಕು. ಯಾಕೆ ಹೇಳಿ? ಒಂದು ಪ್ಲಸ್ ಚಿಹ್ನೆ ಇದೆ, ಇನ್ನೊಂದು ಮೈನಸ್ ಚಿಹ್ನೆ ಇದೆ. ಆಗ ಕಳೆದಾಗ ನಮಗೆ ಒಂದು ಎನ್, ಅದರ ದೊಡ್ಡ ಸಂಖ್ಯೆಯ ಹಿಂದೆ ಪ್ಲಸ್ ಇರೋದ್ರಿಂದ ಪ್ಲಸ್ ಒಂದು ಎನ್ ಅಂತ ಬರಿತೀವಿ. ಎರಡೂ ಕಡೆ ಪ್ಲಸ್ ಚಿಹ್ನೆ ಇದೆ, ಇದು ಮರ್ತು ಬಿಡಬೇಕು. ಆಗ ನಮಗೆ ಕೂಡಿಸಿದಾಗ ಒಂಬತ್ತು ಕೆ ಅಂತ ಬರ್ತದೆ. ಪ್ಲಸ್ ಒಂದು ಪ್ಲಸ್ ಒಂದು ಮೈನಸ್. ಆಗ ಯಾವ ಕ್ರಿಯೆ ಮಾಡಬೇಕು? ಕಳೆಯುವ ಕ್ರಿಯೆ. ಯಾವ ಚಿಹ್ನೆಯನ್ನು ಹಾಕಬೇಕು? ಇದೆರಡರಲ್ಲಿ ದೊಡ್ಡ ಸಂಖ್ಯೆ ಹತ್ತು, ಹತ್ತರ ಹಿಂದೆ ಪ್ಲಸ್ ಚಿಹ್ನೆ ಇರೋದ್ರಿಂದ ಪ್ಲಸ್ ಅಂತ ಹಾಕಿ. ಹತ್ತರಿಂದ ಒಂಬತ್ತು ಕಳೆದ್ರೆ ಎಷ್ಟು? ಒಂದು. ಯಾಕೆ ಕಳೆದ್ವಿ ಅಂತ ಗೊತ್ತಲ್ಲ, ಒಂದು ಪ್ಲಸ್ ಅನ್ನೋ ಒಂದಿದೆ, ಒಂದು ಮೈನಸ್ ಅನ್ನೋ ಒಂದಿದೆ. ಬೇರೆ ಬೇರೆ ಚಿಹ್ನೆಗಳು ಬಂದಾಗ ಏನು ಮಾಡಬೇಕು? ಕಳಿಬೇಕು. ಹತ್ತರಿಂದ ಒಂಬತ್ತನ್ನು ಕಳೆದಿದ್ರೆ ಒಂದು. ಈ ಚಿಹ್ನೆ ಯಾಕೆ ಹಾಕಿದ್ರಿ ಅಂತ ಗೊತ್ತಾಯ್ತಲ್ವಾ? ಇದೆರಡರಲ್ಲಿ ದೊಡ್ಡ ಸಂಖ್ಯೆ ಹತ್ತು, ಹತ್ತರ ಹಿಂದೆ ಪ್ಲಸ್ ಚಿಹ್ನೆ ಇರೋದ್ರಿಂದ ಇದನ್ನು ಬರೆದಿದ್ದೀರ ಮಕ್ಕಳೇ. ಇದು ಇದರ ಆನ್ಸರ್. ನೆಕ್ಸ್ಟ್, ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಐದು ಮತ್ತು ಇದನ್ನು ಕೂಡಿರಿ ಅಂತ ಕೊಟ್ಟಿದ್ದಾರೆ. ಆಗ ನಾವು ಇದರ ಅಡಿಯಲ್ಲಿ ಯಾವುದನ್ನು ತಗೊಳ್ಬೇಕು? ಎಕ್ಸ್ ಕ್ಯೂಬನ್ನೇ ತಗೊಳ್ಬೇಕು. ಸಾರಿ, ಇದು x square, x square plus ಮೂರು ಎಕ್ಸ್. ಆಗ ಇಲ್ಲಿ ಎಕ್ಸ್ ಸ್ಕ್ವಯರ್ ಯಾವ್ದು ಬರ್ತದೆ? ಮೈನಸ್ ಮೂರು ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಐದು. ಕೂಡಿಸಿ, ಕೂಡಿಸಿದಾಗ ಮೂರರಿಂದ ಎರಡನ್ನು ಕಳಿಬೇಕು. ಆಗ ನನಗೆ ಮೈನಸ್ ಒಂದು ಎಕ್ಸ್ ಸ್ಕ್ವಯರ್ ಬರ್ತದೆ. ಯಾಕೆ ಅಂತೇಳಿದ್ರೆ ದೊಡ್ಡ ಸಂಖ್ಯೆ ಮೂರು, ಮೂರರ ಹಿಂದೆ ಮೈನಸ್ ಚಿಹ್ನೆ ಇರೋದ್ರಿಂದ ನಾನು ಮೈನಸ್ ಒಂದು ಎಕ್ಸ್ ಸ್ಕ್ವಯರ್ ಅಂತ ಬರಿತೀನಿ. ಪ್ಲಸ್ ಮೂರು ಮತ್ತು ಎರಡನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ಐದು ಎಕ್ಸ್ ಬರ್ತದೆ. ಐದು ಮತ್ತು ಪ್ಲಸ್ ಐದು, ಮೈನಸ್ ಐದು ಪ್ಲಸ್ ಐದು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇದು ಆನ್ಸರ್, ಇಷ್ಟೇ ಆನ್ಸರ್. ಈ ಮೊತ್ತವನ್ನ ಮೊತ್ತವನ್ನು ಇದರಿಂದ ಕಳೆಯಿರಿ. ಆಗ ಆರು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಮೈನಸ್ ಎಂಟರಿಂದ ಇದನ್ನು ಕಳಿಬೇಕಂತೆ. ಮೈನಸ್ ಒಂದು ಎಕ್ಸ್ ಸ್ಕ್ವಯರ್ ಪ್ಲಸ್ ಐದು ಎಕ್ಸ್ ಅನ್ನ ಕಳೆಯಿರಿ. ಕಳೆಯಿರಿ ಅಂತ ಹೇಳಿದ ತಕ್ಷಣ ಏನು ಮಾಡ್ತೀರಾ ನೀವು? ಚಿಹ್ನೆ ಚೇಂಜ್ ಮಾಡ್ತೀರಾ. ಮೈನಸ್ ಇದ್ದಲ್ಲಿ ಏನು ಮಾಡ್ತೀರಾ? ಪ್ಲಸ್, ಪ್ಲಸ್ ಇದ್ದಲ್ಲಿ ಏನು ಮಾಡ್ತೀರಾ? ಮೈನಸ್. ಇಲ್ಲಿ ನಂಬರ್ ಇಲ್ಲ, ಪ್ರಾಬ್ಲಮ್ ಇಲ್ಲ, ಅದನ್ನು ಬರೆಯೋದು ಬೇಡ. ಆರರಿಂದ ಒಂದನ್ನ ಒಂದು, ಇಲ್ಲಿ ಆರು ಮತ್ತೆ ಇಲ್ಲಿ ಪ್ಲಸ್ ಒಂದು ಎಕ್ಸ್ ಸ್ಕ್ವಯರ್, ಎರಡು ಸೇಮ್ ಚಿಹ್ನೆ ಇದೆ. ಆಗ ಏನಾಗುತ್ತೆ? ಏಳು ಎಕ್ಸ್ ಸ್ಕ್ವಯರ್. ಎರಡು ಮೈನಸ್ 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 ಅನ್ನು ಹಾಕ್ತೀರಾ. ಎಂಟು ಮತ್ತು ಐದನ್ನು ಕೂಡಿಸಿದಾಗ, ಕೂಡಿಸ್ಬೇಕು, ಎರಡು ಒಂದೇ ಥರದ ಚಿಹ್ನೆಗಳು ಬಂದಾಗ ಕೂಡಿಸ್ಬೇಕು. ಎಂಟಕ್ಕೆ ಐದನ್ನು ಸೇರಿಸಿದಾಗ ಹದಿಮೂರು ಎಕ್ಸ್ ಮೈನಸ್ ಎಂಟು. ಇದು ಉತ್ತರ. ನೆಕ್ಸ್ಟ್, ಸಜಾತಿಯ ಪದಗಳನ್ನು ಗುಂಪು ಮಾಡಿ ಸಂಕ್ಷೇಪಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಎರಡು ಎ ಮತ್ತೆ ಎ ಎ ಇರೋದನ್ನೆಲ್ಲ ಒಂದು ಕಡೆ ಬರ್ಕೊಳ್ಳಿ. ಎರಡು ಎ ಪ್ಲಸ್ ಎರಡು ಎ ಎಷ್ಟಾಯಿತು? ನಾಲ್ಕು ಎ ಆಯಿತು. ನಾಲ್ಕು ಎ ಇಂದ ಮೂರು ಎ ಅನ್ನು ಕಳೆಯಿರಿ, ಎಷ್ಟು ಬಂತ ಆನ್ಸರ್? ಒಂದು ಎ ಬಂತು. ನೆಕ್ಸ್ಟ್ ಮೂರು ಬಿ, ಮೂರು ಬಿ ಇದೆಯಾ ಎಲ್ಲಾದರೂ? ಇಲ್ಲ. ಆಗ ಅದನ್ನು ಹಾಗೆ ಪ್ಲಸ್ ಮೂರು ಬಿ ಅಂತ ಬರೀರಿ.
ಇಲ್ಲಿ ನಾಲ್ಕು ಸಿ ಮೈನಸ್ ನಾಲ್ಕು ಸಿ, ಇಲ್ಲಿ ಪ್ಲಸ್ ಆರು ಸಿ ಪ್ಲಸ್ ಒಂಬತ್ತು ಸಿ ಮೈನಸ್ ಎಂಟು ಸಿ. ಆಗ ನೀವು ಈಗ ಎಲ್ ಎಲ್ಲ ಚಿಹ್ನೆ ಇರೋದ ಈ ಪ್ಲಸ್ ಇರೋದನ್ನು ಫಸ್ಟ್ ಕೂಡಿಸ್ಕೊಳ್ಳಿ ಮಕ್ಕಳೇ. ಒಂಬತ್ತಕ್ಕೆ ಆರು ಸೇರಿಸಿದ್ರೆ ಎಷ್ಟಾಗುತ್ತೆ? ಹದಿನೈದು ಸಿ ಆಗುತ್ತೆ. ಒಂದು ಕಡೆ ಬರ್ಕೊಳ್ಳಿ. ನೆಕ್ಸ್ಟ್ ಇದು ಎರಡು ಒಂದೇ ಥರ ಚಿಹ್ನೆ ಇರೋದ್ರಿಂದ ಏನು ಮಾಡಬೇಕು? ಕೂಡಿಸ್ಬೇಕು. ಎಂಟು ನಾಲ್ಕು ಎಷ್ಟಾಗುತ್ತೆ? ಹನ್ನೆರಡು ಸಿ ಆಗುತ್ತೆ. ಎಂತಹ ಹನ್ನೆರಡು? ಮೈನಸ್ ಹನ್ನೆರಡು. ಯಾಕೆಂದರೆ ಮೈನಸ್ ಎಂಟು ಸಿ ಮೈನಸ್ ನಾಲ್ಕು ಸಿ, ಆಗ ಮೈನಸ್ ಒಂದೇ ಥರ ಇರುವಾಗ ಚಿಹ್ನೆ ಅದೇ ಬರೀತೀರಾ. ಹದಿನೈದರಿಂದ ಹನ್ನೆರಡನ್ನು ಕಳೆದ್ರೆ ಎಷ್ಟು ಬರ್ತದೆ? ಪ್ಲಸ್ ಮೂರು ಸಿ. ಇದು ಅದರ ಉತ್ತರ ಮಕ್ಕಳೇ. ಸುಲಭೀಕರಿಸಿ. ಇಲ್ಲಿ ಏಳು ಎಂ ಪ್ಲಸ್ ಆರು ಎನ್ ಮೈನಸ್ ಆರು. ಇಲ್ಲಿ ಮೈನಸ್ ಹಾಕಿ ಬ್ರ್ಯಾಕೆಟ್ ಕೊಟ್ಟಿದ್ದಾರೆ. ಅರ್ಥ ಏನು ಅಂದರೆ ಮೈನಸ್ನಿಂದ ಇದಿಷ್ಟನ್ನು ಗುಣಿಸಿ ಅಂತ. ಈಗ ಪ್ಲಸ್ ಇದ್ದಲ್ಲಿ ಏನಾಗುತ್ತೆ? ಮೈನಸ್ ಒಂಬತ್ತು ಎನ್ ಆಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಐದು ಎಮ್ ಆಗುತ್ತೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಒಂಬತ್ತಾಗುತ್ತೆ. ಎಲ್ಲೆಲ್ಲೋ ಪ್ಲಸ್ ಇದೆಯೋ ಅಲ್ಲಲ್ಲಿ ಮೈನಸ್ ಆಗುತ್ತೆ, ಎಲ್ಲಿ ಮೈನಸ್ ಇದೆಯೋ ಅಲ್ಲಿ ಪ್ಲಸ್ ಆಗುತ್ತೆ ಮೈನಸ್ಸಿಂದ ಗುಣಿಸಿದಾಗ. ಈಗ ಏಳು ಎಮ್ ಮತ್ತು ಐದು ಎಮ್ ಕೂಡಿಸಿದಾಗ ಎಷ್ಟು ಬಂತು? ಹನ್ನೆರಡು ಎಮ್. ಆರು ಎನ್, ಇಲ್ಲಿ ಮೈನಸ್ ಒಂಬತ್ತು ಎನ್ ಇದೆ. ಆಗ ಒಂಬತ್ತು ಎನ್ ಮತ್ತು ಆರು ಎನ್ ಅಂತ ಹೇಳಿದಾಗ ಕಳಿಬೇಕಾಗುತ್ತೆ. ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಆಗ ಒಂಬತ್ತರಿಂದ ಆರನ್ನು ಕಳೆದಾಗ ನಮಗೆ ಮೈನಸ್ ಮೂರು ಎನ್ ಅಂತ ಬರುತ್ತೆ. ಇಲ್ಲಿ ಮೈನಸ್ ಒಂಬತ್ತು ಮೈನಸ್ ಆರು ಎಷ್ಟು ಬಂತು? ಮೈನಸ್ ಹದಿನೈದು. ಇದು ಇದರ ಆನ್ಸರ್ ಮಕ್ಕಳೇ. ಬೇಕು ಅಂತ ಹೇಳಿದ್ದಾರೆ. ನಮಗೆ ಎರಡು ಎಕ್ಸ್ ಐದು ಎಕ್ಸ್ ಸಜಾತಿಯ ಪದಗಳು ಎಷ್ಟಿದೆ ಅಂತ ನೋಡಿ. ಎರಡು ಐದು ಏಳು ಎಕ್ಸ್, ಏಳು ಎಕ್ಸಿಂದ ಒಂದು ಎಕ್ಸ್ ಕಳೆದ್ರೆ ನಮಗೆ ಆರು ಎಕ್ಸ್ ಬರ್ತದೆ. ನೆಕ್ಸ್ಟ್ ಇಲ್ಲಿ ಮೂರು ವೈ ಇದೆ ಮಕ್ಕಳೇ, ಇಲ್ಲೊಂದು ನಾಲ್ಕು ವೈ. ಆಗ ಮೂರು ನಾಲ್ಕು ಎಷ್ಟಾಯಿತು? ಏಳು ವೈ. ಏಳು ವೈಯಿಂದ ಆರು ವೈಯನ್ನು ಇಲ್ಲಿ ಪ್ಲಸ್ ಇರೋದು ಇಲ್ಲಿ ಮೈನಸ್ ಇರೋದು ಕಳೆದಾಗ ನಮಗೆ ಒಂದು ವೈ ಉಳ್ಕೊಳ್ತದೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇಲ್ಲಿ ಝೆಡ್ ಇಲ್ಲ, ಇಲ್ಲೊಂದು ಝೆಡ್ ಇದೆ, ಮೈನಸ್ ಝೆಡ್, ಇಲ್ಲಿ ಪ್ಲಸ್ ಎಂಟು ಝೆಡ್. ಎಂಟು ಝೆಡ್ ಇಂದ ಒಂದು ಝೆಡ್ ಅನ್ನು ಏನು ಮಾಡ್ಬೇಕು ನಾವು? ಮೈನಸ್ ಮಾಡಬೇಕು. ಆಗ ನಮಗೆ ಎಷ್ಟು ಬರ್ತದೆ? ಏಳು ಝೆಡ್ ಬರ್ತದೆ. ನೆಕ್ಸ್ಟ್ ನಂಬರ್ ಸ್ಥಿರಾಂಕ ಬಂದು ಇಲ್ಲಿ ಮಾತ್ರ ಮೂರು ಮಾತ್ರ ಒಂದು ಸ್ಥಿರಾಂಕ, ಬೇರೆ ಎಲ್ಲೂ ಇಲ್ಲ. ಆಗ ಅದನ್ನು ಮೈನಸ್ ಮೂರು ಅಂತ ಬರಿಬೇಕು. ಇದರ ಸುತ್ತಳತೆ ಎಷ್ಟು ಅಂತ ಕೇಳಿದ್ರೆ ಆರು ಎಕ್ಸ್. ಮೋಸ್ಟ್ಲಿ ಇಲ್ಲಿ ಪ್ರಿಂಟಿಂಗ್ ಮಿಸ್ಟೇಕ್ ಏನೋ ಝೆಡ್ ಬದಲಿಗೆ ಮೂರು ಅಂತ ಆಗ್ಬಿಟ್ಟಿದೆ ಕಾಣುತ್ತೆ. ಇರಲಿ, ನಮ್ಗೆ ಏನು ಕೊಟ್ಟಿದ್ದಾರೋ ಅದನ್ನು ಮಾಡೋಣ. ಆರು ಎಕ್ಸ್ ಪ್ಲಸ್ ಒಂದು ವೈ ಪ್ಲಸ್ ಏಳು ಝೆಡ್ ಮೈನಸ್ ಮೂರು ಅಂತ ಬರೀತೀವಿ. ಓಕೆ, ಇದು ಹೀಗೆ ಕೂಡಿಸ್ತಾರೆ, ಹೀಗೇನೆ ಕೂಡಿಸ್ಲಿಕ್ಕಾಗೋದು ಮಕ್ಕಳೇ.